ಸ್ನೇಹಿತರೆ ನಮಸ್ಕಾರ. ನೋಡಿ, ಇದೇ ನಿಮ್ಮ ಒಗ್ಗಟ್ಟು, ನಿಮ್ಮ ಪರಿಶ್ರಮ. ನಿಮಗೆ ನಾಚಿಕೆ ಆಗಬೇಕು ಕರ್ನಾಟಕದಲ್ಲಿದ್ದು, ಅದರಲ್ಲೂ ಬೆಂಗಳೂರಿನಂಥ ನಗರದಲ್ಲಿ ನಾವು ಇದ್ದೀವಿ ಅನ್ನೋದಕ್ಕೆ ನಿಮ್ಗಳಿಗೆ ನಾಚಿಕೆ ಆಗಬೇಕು. 2000 ಕಿಲೋಮೀಟರ್ ದೂರದಿಂದ ಬಂದು ಅಂತ ನೋಡಿ ಹೆಂಗೆ ತುಂಬಿಕೊಂಡು ರಾಜಾರೋಷವಾಗಿ ಹೆಬ್ಬಾಳ ಹೈವೇ ರಸ್ತೆಯಲ್ಲಿ ಓಡಾಡ್ತಾನೆ. ನಿಮ್ದು ಒಂದೇ ಒಂದು ಡಾಕ್ಯುಮೆಂಟ್ ಇಲ್ಲದೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಕಳ್ಳರ ಥರ ಓಡಾಡ್ತೀರಾ. ಯಾಕ್ರಿ, ಶಕ್ತಿ ಇಲ್ವೇನ್ರಿ ನಿಮಗೆ ಕೇಳೋದಕ್ಕೆ? ಕೇಳಬೇಕು. ನೋಡಿ, ವಾಹನ ಯಾವ ಮಟ್ಟಕ್ಕೆ ತುಂಬಿದ್ದಾರೆ ಅಂದರೆ ಚಕ್ರ ಸಂಪೂರ್ಣವಾಗಿ ಕೆಳಮಟ್ಟಕ್ಕೆ ಕುತ್ಕೋಬೇಕು. ಈ ವಾಹನದ ದಾಖಲಾತಿ ಇದೆಯಾ ಅಂತ ಚೆಕ್ ಮಾಡಿದರೆ ಇದನ್ನು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಯಾರು ಕೇಳಬೇಕು ಇದನ್ನು? ಪೊಲೀಸ್ ಇಲಾಖೆ ಕೇಳಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗ್ತೀರಾ ಅಂತ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಒಂದು ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿ ಕರ್ನಾಟಕದಾದ್ಯಂತ ಸಂಪೂರ್ಣವಾಗಿ ಈ ಥರದ ವಾಹನಗಳು ನಿಷೇಧ ಆಗಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಬನ್ನಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಿ ಕಮಿಷನರ್ ಸಾಹೇಬ್ರಿಗೇನೆ ಕಂಪ್ಲೇಂಟನ್ನು ಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋಣ. ಮಾತಾಡಿದ್ರು ಅಷ್ಟೇ.
हमसे बात करेंगे तो आप तो इधर आया।
ಸ್ಯಾಲ್ರಿ ಕಿದ್ದಾರೆ ನಾಗವಾರ.
आपको बोलता हूँ, नागरा से जाता है ना।
ಸ್ನೇಹಿತರೆ ನೋಡಿ, ಇದೊಂದು ವಾಹನ ಇದೆ. ಈ ವಾಹನ ರಾತ್ರಿ ಪೇಂಟ್ ಆಗಿದೆ. ಈ ವಾಹನ ಯಾರ್ದು ಏನು ಅನ್ನೋದು ಇದುವರೆಗೂ ಕೂಡ ತಮಗೆ ತಿಳಿದಿಲ್ಲ. ಆದರೆ ಇಡೀ ಬೆಂಗಳೂರಲ್ಲಿ ಈ ಥರದ ವಾಹನಗಳು ಎಷ್ಟು ವಾಹನಗಳು ಕಳ್ಳತನವಾಗಿ ಈ ರೀತಿಯ ಒಂದು ಕೆಲಸ ಕಾರ್ಯಗಳಿಗೆ ವಾಹನಗಳು ಬಳಕೆ ಆಗ್ತಾ ಇದೆ ಅನ್ನೋದಕ್ಕೆ ಈ ಒಂದು ವಾಹನ ಸಂಪೂರ್ಣ ಜವಾಬ್ದಾರಿಯನ್ನು ಎತ್ಕೋಬೇಕಾಗುತ್ತೆ. ಒಂದು ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇರಬೇಕಾಗಿತ್ತು. ರೋಡ್ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಯಾಕೆಂದರೆ ಇವತ್ತು ಬೆಂಗಳೂರು ನಗರದಲ್ಲಿ ಸಂಪೂರ್ಣವಾಗಿ ಹಲವಾರು ಜಾಗಗಳಲ್ಲಿ ಗಾಡಿಗಳು ಕಳ್ಳತನವಾಗುತ್ತೆ. ಎಲ್ಲೆಲ್ಲಿಂದಲೋ ಬರುವಂಥವರು ಗಾಡಿಗಳನ್ನ ಓಡಿಸ್ತಾರೆ. ನ್ಯಾಯಬದ್ಧವಾಗಿ ಕಾನೂನಿಗೆ ತೆರಿಗೆ ಕಟ್ಟಿ ಗಾಡಿಗಳನ್ನ ಓಡಿಸುವಂತಹ ನಮ್ಮಂಥವ್ರನ್ನ ಪೊಲೀಸ್ ಇಲಾಖೆ ರಸ್ತೆಯಲ್ಲಿ ಹಿಡಿದು ಹಿಡಿದು ದಂಡ ಹಾಕ್ತಾರೆ. ಆದರೆ ಇಂಥ ವಾಹನಗಳ ಬಗ್ಗೆ ಯಾರೂ ಕೂಡ ಇದುವರೆಗೂ ಗಮನ ಹರಿಸಿಲ್ಲ ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಕಮಿಷನರು ಆದೇಶವನ್ನು ತೆಗೆದುಕೊಳ್ಬೇಕಾಗುತ್ತೆ ಅಂತೇಳಿ ಮೂಲಕ ನಿಮಗೆ ಮನವಿ ಕೊಡ್ತಾ ಇದ್ದೇನೆ. ಹಾಗೆ ಈ ವಾಹನಕ್ಕೆ ಸಂಬಂಧಪಟ್ಟಂತೆ ಈಗ 112ಗೆ ಫೋನ್ ಮಾಡಿದ್ದೀನಿ. ಅವ್ರು ಬಂದು ಮಾಹಿತಿ ತಗೊಳ್ತಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಮಾಹಿತಿ ಹಂಚ್ಕೊಳ್ತೇನೆ. ಧನ್ಯವಾದ.